ನಮಸ್ಕಾರ ಎಲ್ರಿಗೂ, ನಾನು ramya jagath Mysuru. ರಾಜ್ಯ ಸರ್ಕಾರ ಅಂದರೆ ನಮ್ಮ ಒಂದು karnataka ರಾಜ್ಯ ಸರ್ಕಾರ ಬಿ ಪಿ ಎಲ್ ಕಾರ್ಡುದಾರರಿಗೆ ಕೊಡುತ್ತಿದ್ದಂತಹ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಏನು ಹಣವನ್ನು ಕೊಡ್ತಾ ಬಂದಿದ್ರು ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದಾರೆ. ಹೌದು, ರಾಜ್ಯದ ಜನರಿಗೆ ಒಂದು ರೀತಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಏನಿವರು ಅನ್ನಭಾಗ್ಯ ಯೋಜನೆಯ ಹಣವನ್ನು ಬಂದ್ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ತಾರೆ, ಗುಡ್ ನ್ಯೂಸ್ ಅಂತಲೂ ಹೇಳ್ತಾರೆ ಅಂತ ಕೆಲವರು ಆಲೋಚನೆ ಮಾಡ್ತಾ ಇರ್ಬೋದು. ಸಂಪೂರ್ಣವಾಗಿ ತಿಳಿಸ್ತೀನಿ. ಹೌದು, ಇನ್ನು ಮುಂದೆ ಅಂದರೆ ಇದೊಂದು ತಿಂಗಳು ನಿಮಗೆ ಹಣ ಬರ್ಬೋದು, ಮುಂದಿನ ತಿಂಗಳಿಂದ ನಿಮಗೆ ಅನ್ನಭಾಗ್ಯ ಯೋಜನೆಯ ಐದು ಕೆ ಜಿ ಹಣ ಏನು ಬರ್ತಾ ಇತ್ತು ಅದು ಬರೋದಿಲ್ಲ. ಇದಕ್ಕೆ ಕಾರಣ ಬಂದು ಕಳೆದ ವರ್ಷ karnataka ರಾಜ್ಯದಲ್ಲಿ ಚುನಾವಣೆ ನಡೆದಾಗ ಚುನಾವಣೆಗೂ ಮುಂಚೆ ಏನು ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು, ಆ ಐದು ಗ್ಯಾರಂಟಿಗಳಲ್ಲಿ ಒಂದು ಯೋಜನೆ ಬಂದು ಈ ಅನ್ನಭಾಗ್ಯ ಯೋಜನೆ. ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಅವ್ರು ಹೇಳಿದರು. ಆದರೆ ಹತ್ತು ಕೆ ಜಿ ಅಕ್ಕಿ ಅಂತಂದರೆ ಅದರಲ್ಲಿ ಐದು ಕೆ ಜಿ ಕೇಂದ್ರ ಸರ್ಕಾರದ ಪಾಲಾಗಿತ್ತು, ಅದು ಖಚಿತವಾಗಿ ಎಲ್ರಿಗೂ ತಲುಪುತ್ತೆ. ಇನ್ನು ಅದು ಆ ಐದು ಕೆ ಜಿಗೆ ಇನ್ನೂ ಐದು ಕೆ ಜಿಯನ್ನು ನಮ್ಮ ರಾಜ್ಯ ಸರ್ಕಾರ ಸೇರಿಸಿ ಟೋಟಲ್ ಒಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಘೋಷಣೆಯಲ್ಲಿ ಬಂದು ಹತ್ತು ಕೆ ಜಿ ಅಕ್ಕಿ ಅಂತ ಘೋಷಣೆ ಮಾಡಿದ್ರಷ್ಟೇ. ಆದರೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದಷ್ಟು ಸವಾಲುಗಳು ಎದುರಾಯಿತು. ಅಂದರೆ ಈ ಐದು ಕೆ ಜಿ ಅಕ್ಕಿಯನ್ನು ಕೊಡಬೇಕಿತ್ತಲ್ಲ, ಸೊ ಅದು ಅಕ್ಕಿ ನಮ್ಮ ಒಂದು ರಾಜ್ಯ ಸರ್ಕಾರದ ಅಂಡರಲ್ಲಿ ಬರಲ್ಲ. ಇದು ಬಂದು ಎಫ್ ಸಿ ಐ, ಭಾರತೀಯ ಆಹಾರ ನಿಗಮ ಏನಿರುತ್ತೆ ಆ ಒಂದು ಆಹಾರ ನಿಗಮದಲ್ಲೇ ಅಕ್ಕಿ ಎಲ್ಲ ಸ್ಟಾಕ್ ಇರುವಂಥದ್ದು. ಆ ಒಂದು ಆಹಾರ ನಿಗಮದಲ್ಲಿ ನಮ್ಮ ಒಂದು ಯಾವುದೇ ರಾಜ್ಯ ಸರ್ಕಾರ ಆಗಲಿ ಕೊಂಡ್ಕೋಬೇಕಾದ್ರೆ ಎಫ್ ಸಿ ಐ ಮೂಲಕನೇ ಕೊಂಡ್ಕೋಬೇಕಾಗಿರುತ್ತೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತಹ ಎಫ್ ಸಿ ಐಗೆ ಕಳೆದ ವರ್ಷ karnataka ರಾಜ್ಯ ಸರ್ಕಾರ ಅಕ್ಕಿಗೋಸ್ಕರ ಮನವಿ ಮಾಡಿತ್ತು. ಟೋಟಲ್ ಎರಡು ಪಾಯಿಂಟ್ ಮೂರು ಆರು ಟನ್ನಷ್ಟು ಅಕ್ಕಿ, ಸಾರಿ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಟನ್ನಷ್ಟು ಅಕ್ಕಿ ಬೇಕು ನಮಗೆ ಅಂತ ಅಂದ್ಬಿಟ್ಟು ಮನವಿಯನ್ನು ಮಾಡಿದರು. ಆದರೆ ಎಫ್ ಸಿ ಐ, ನಮ್ಮ ಒಂದು ಭಾರತೀಯ ಆಹಾರ ನಿಗಮ ಏನಿತ್ತು, ಕಳೆದ ವರ್ಷ ಅಕ್ಕಿಯನ್ನು ಕೊಡೋದಕ್ಕೆ ನಿರಾಕರಿಸಿತ್ತು. ಇದಕ್ಕೆ ಕಾರಣ ಬಂದು ಅವ್ರು ರೀಸನ್ ಕೊಟ್ಟಿದ್ದು ಮಳೆ ಕಡಿಮೆ ಆಗಿದೆ, ಸೊ ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅಕ್ಕಿ ಸ್ಟಾಕ್ ಇಲ್ಲ ಅನ್ನುವಂತಹ ಒಂದು ರೀಸನನ್ನು ಕೊಟ್ಟಿದ್ರು. ಆದರೆ ಆಗ ತಾನೇ ಸರ್ಕಾರ ಅಧಿಕಾರಕ್ಕೆ ಬಂದಿರೋದ್ರಿಂದ ಘೋಷಣೆಗಳನ್ನು ಅಂದರೆ ಏನು ಗ್ಯಾರಂಟಿಗಳನ್ನು ಜಾರಿಗೆ ತರಲೇಬೇಕಾಗಿತ್ತು. ತಂದಿಲ್ಲ ಅಂದರೆ ಅದು ಬೇರೆ ರೀತಿಯೇ ಆಗ್ತಾಯಿತ್ತು. ಆ ಕಾರಣಕ್ಕೋಸ್ಕರ ಏನು ಮಾಡಿದ್ರು, ಅಕ್ಕಿ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನಾವು ಹಣವನ್ನೇ ಕೊಡ್ತೀವಿ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ, ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ, ಬಿ ಪಿ ಎಲ್ ಕಾರ್ಡಲ್ಲಿ ಇಬ್ಬರು ವ್ಯಕ್ತಿಗಳಿದ್ದರೆ ಮುನ್ನೂರ ನಲ್ವತ್ತು ರೂಪಾಯಿ, ಮೂರು ಜನ ಸದಸ್ಯರಿದ್ದರೆ ಐನೂರ ಹತ್ತು ರೂಪಾಯಿ, ನಾಲ್ಕು ಜನ ಸದಸ್ಯರಿದ್ದರೆ ಆರುನೂರ ಎಂಬತ್ತು ರೂಪಾಯಿ, ಈ ರೀತಿ ಪ್ರತಿಯೊಬ್ಬ ವ್ಯಕ್ತಿಗೂ ನೂರ ಎಪ್ಪತ್ತು ರೂಪಾಯಿ ಅಂತೆ ಆ ರೇಷನ್ ಕಾರ್ಡ್ನ ಮನೆಯ ಯಜಮಾನ್ರು ಏನಿರ್ತಾರೆ ಅವರ ಒಂದು ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತಾಯಿದ್ರು ಪ್ರತಿ ತಿಂಗಳು ಅಂತ ಅವ್ರು ಹೇಳ್ತಾರೆ. ಬಟ್ ಕೆಲವೊಂದು ತಿಂಗಳು ಮಿಸ್ ಆಗಿದೆ. ಸೊ ಇದುವರೆಗೂ ಆ ರೀತಿಯಾಗಿ ಹಣವನ್ನು ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಹಣವನ್ನು ಹಾಕೊತ ಬರ್ತಿದ್ರು. ಆದರೆ ಮುಂದಿನ ತಿಂಗಳಿಂದ, ಈ ತಿಂಗಳು ಬರ್ಬೋದು, ಬಟ್ ಮುಂದಿನ ತಿಂಗಳಿಂದ ಈ ರೀತಿ ಹಣ ಬರೋದಿಲ್ಲ, ಬಂದ್ ಆಗ್ತಾ ಇದೆ. ಇದಕ್ಕೆ ಕಾರಣ ಬಂದು ಎಫ್ ಸಿ ಐ, ನಮ್ಮ ಒಂದು ಭಾರತೀಯ ಆಹಾರ ನಿಗಮ ಏನಿದೆ ಅವರು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಈಗ ಅಕ್ಕಿಯನ್ನು ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಹೌದು, ನಮ್ಮ ಒಂದು karnataka ರಾಜ್ಯದ ಪ್ರಾದೇಶಿಕ ಕಚೇರಿ ಏನಿದೆ ಎಫ್ ಸಿ ಐದು, ಅವರ ಪ್ರಧಾನ ವ್ಯವಸ್ಥಾಪಕರಾದಂತಹ ಮಹೇಶ್ವರಪ್ಪ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಬಳಿ ಲಾಸ್ಟ್ ಟೈಮು ಮಳೆ ಕಡಿಮೆ ಆಗಿರೋದ್ರಿಂದ ಸ್ಟಾಕ್ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಮನವಿ ಮಾಡಿದಂತಹ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಟನ್ ಅಷ್ಟು ಅಕ್ಕಿಯನ್ನು ಕೊಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ಮಳೆ ಚೆನ್ನಾಗಾಗಿದೆ. ನಮ್ಮ ಬಳಿ ಆಲ್ಮೋಸ್ಟ್ ನಮ್ಮ karnataka ದಲ್ಲೇ karnataka ಎಫ್ ಸಿ ಐನಲ್ಲೇ ಏಳು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಟನ್ನಷ್ಟು ಅಕ್ಕಿ ಸ್ಟಾಕ್ ಇದೆ. ಸೊ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ವರೆಗೂ ಕೂಡ ನಾವು ಎರಡು ಪಾಯಿಂಟ್ ಮೂರು ಆರು ಟನ್ನಷ್ಟು ಅಕ್ಕಿಯನ್ನು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಾಗುತ್ತೆ ಅಂತಂದರೆ, ಇವರು ಬಂದು ಎಫ್ ಸಿ ಐನವರು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಇಪ್ಪತ್ತೆಂಟು ರೂಪಾಯಿ, ಅಂದರೆ ಒಂದು ಕೆ ಜಿಗೆ ಇಪ್ಪತ್ತೆಂಟು ರೂಪಾಯಿ ಅಂತ ಅಕ್ಕಿ ಕೊಡ್ತಾ ಇದ್ದಾರೆ. ಸೊ ಆ ರೀತಿ ಆದರೆ ಒಬ್ಬ ವ್ಯಕ್ತಿಗೆ ಐದು ಕೆ ಜಿಗೆ ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನಮ್ಮೊಂದು ರಾಜ್ಯ ಸರ್ಕಾರ ಈಗ ಜನರಿಗೆ ಕೊಡ್ತಾ ಇರುವಂಥದ್ದು ನೂರ ಎಪ್ಪತ್ತು ರೂಪಾಯಿ. ಅದರಲ್ಲೂ ಕೂಡ ಪ್ರತಿ ವ್ಯಕ್ತಿಗೆ ಮೂವತ್ತು ರೂಪಾಯಿ ಹಣ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಸೊ ಎಲ್ಲ ಸೇರಿದ್ರೆ ಒಂದು ನೂರಾರು ಕೋಟಿ ರೂಪಾಯಿ ಇದರಲ್ಲೂ ಕೂಡ ಉಳಿತಾಯ ಆಗುತ್ತೆ. ಈಗ ಎಫ್ ಸಿ ಐನಿಂದ ನಮ್ಮ ಒಂದು ರಾಜ್ಯ ಸರ್ಕಾರ ಅಕ್ಕಿಯನ್ನು ಖರೀದಿ ಮಾಡಿ ಆಲ್ಮೋಸ್ಟ್ ಮುಂದಿನ ತಿಂಗಳಿಂದ, ಈ ತಿಂಗಳು ಮೋಸ್ಟ್ಲಿ ಹಣವನ್ನೇ ಕಳಿಸ್ತಾರೆ ಅಂತ ಅನ್ಕೊತೀನಿ. ಮುಂದಿನ ತಿಂಗಳಿಂದ ನಿಮಗೆಲ್ಲರಿಗೂ ಅಂದರೆ ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ಹಣದ ಬದಲಾಗಿ ಅಕ್ಕಿಯನ್ನೇ ನೀವು ತಗೋಬೋದಾಗಿದೆ. ಇಷ್ಟು ದಿನ ಏನು ಐದು ಕೆ ಜಿ ಅಕ್ಕಿಯನ್ನು ತಗೋತಾ ಇದ್ರಿ ಅಂದರೆ ರೇಷನ್ ಅಂಗಡಿಯಲ್ಲಿ, ಅದ್ರ ಜೊತೆಗೆ ಇನ್ನೂ ಐದು ಕೆ ಜಿ ಸೇರಿಸಿ ಒಟ್ಟು ಹತ್ತು ಕೆ ಜಿ ಅಕ್ಕಿಯನ್ನು ನೀವು ತಗೊಬೋದು. ಇದು ಆ್ಯಕ್ಚುಲಿ ಒಳ್ಳೆಯದು. ಯಾಕಂತಂದರೆ ಹಣ ಒಂದೊಂದು ತಿಂಗಳು ಬರ್ತಾಯಿದೆ, ಒಂದೊಂದು ತಿಂಗಳು ಬರ್ತಾಯಿಲ್ಲ. ಅದು ಪಕ್ಕಕ್ಕಿಟ್ರು ಹಣ ಕೊಡೋದ್ರಿಂದ ಅದು ಬೇರೆ ರೀತಿಯಲ್ಲಿ ಖರ್ಚು ಮಾಡ್ಕೊಂಬಿಡ್ತಾರೆ ಕೆಲವರು, ಬೇರೆ ಬೇರೆ ಅಭ್ಯಾಸಗಳಿಂದ ಇರ್ಬೋದು ಅಥವಾ ಕೆಲವ್ರ ಮನೇಲಿ ಅಕ್ಕಿನೇ ತಗೋಬೋದು. ಆದರೂ ಕೂಡ ಅಕ್ಕಿ ಕೊಟ್ರೇ ಒಳ್ಳೆಯದು. ಯಾಕಂದರೆ ಇದ್ರ ಬಗ್ಗೆ ಸಾಕಷ್ಟು ಮಹಿಳೆಯರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ನಮಗೆ ಹಣ ಬೇಡ, ಅಕ್ಕಿನೇ ಕೊಡಿ, ಕುಟುಂಬ ಎಲ್ಲ ನೆಮ್ಮದಿಯಾಗಿ ಊಟ ಮಾಡುತ್ತೆ, ಹಣ ಇದ್ದರೆ ಬೇರೆ ಬೇರೆ ರೀತಿಯಲ್ಲಿ ಖರ್ಚಾಗ್ಬಿಡುತ್ತೆ ಅಥವಾ ಮನೆಯವ್ರು ಖರ್ಚು ಮಾಡ್ಕೋತಾರೆ, ಈ ರೀತಿ ಎಲ್ಲ ಹೇಳಿದರು. ಅದು ಅಲ್ಲದೆ ಮುಖ್ಯಮಂತ್ರಿಗಳ ಯಾವುದೋ ಒಂದು ಸಭೆ ಮೀಟಿಂಗಲ್ಲಿ ಒಬ್ಬರು ಹಳ್ಳಿಯ ವ್ಯಕ್ತಿಯೊಬ್ಬರು ಎದ್ದು ನಿಂತ್ಬಿಟ್ಟು ಡೈರೆಕ್ಟಾಗಿ ಕೇಳಿದರು, ನಮ್ಗೆ ಹಣ ಬೇಕಾಗಿಲ್ಲ, ಅಕ್ಕಿನೇ ಕೊಡಿ, ನಮ್ಗೆ ಅಕ್ಕಿನೇ ತಲುಪಿಸಿ ಅಂತ ಅಂದ್ಬಿಟ್ಟು. ಸೊ ಇದೆಲ್ಲವೂ ಸಹ ಈಗ ಮುಂದಿನ ತಿಂಗಳಿಂದ ಕಾರ್ಯರೂಪಕ್ಕೆ ಬರ್ತಾ ಇದೆ. ಒಳ್ಳೇದು ಆ್ಯಕ್ಚುಲಿ, ಹಣ ಕೊಡೋದಕ್ಕಿಂತ ಅಕ್ಕಿ ಕೊಡೋದೇ ಒಳ್ಳೇದು. ಕೆಲವ್ರಿಗೆ ಇದು ಅಕ್ಕಿ ಕೊಡ್ತಾರೆ, ಏನಿದ್ರಲ್ಲೇನು ಅದ್ರ ಬದಲು ಬೇರೆ ಅಭಿವೃದ್ಧಿ ಮಾಡ್ಬೋದಿತ್ತು ಈ ರೀತಿ ಎಲ್ಲ ಅಂತ ಅನಿಸ್ಬೋದು. ಆ್ಯಕ್ಚುಲಿ ಅಪ್ಪರ್ ಮಿಡಲ್ ಕ್ಲಾಸ್ ಅವ್ರಿಗೆ ಇದ್ರ ಬೆಲೆ ಅಷ್ಟು ಒಂದು ಸ್ವಲ್ಪ ಗೊತ್ತಾಗದೇ ಇರ್ಬೋದು, ಅದು ತಪ್ಪು ಅಂತಲೇ ಹೇಳ್ತಾ ಇಲ್ಲ. ಬಟ್ ನಾವು ನೋಡುವಂತಹ ಜೀವನಕ್ಕೂ ಈ ಅಕ್ಕಿ ತುಂಬ ಅನಿವಾರ್ಯತೆ ಅನ್ನುವಂತಹ ಒಂದು ಜೀವನಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಸೊ ಅದು ತಿಳಿದೇ ಇರ್ಬೋದು. ಆದರೆ ಈ ಲೋವರ್ ಮಿಡಲ್ ಕ್ಲಾಸು ಮತ್ತು ಬಡವರು ಏನಿರ್ತಾರೆ ಅವರಿಗೆ ಆ್ಯಕ್ಚುಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಹತ್ತು ಕೆ ಜಿ ಅಕ್ಕಿ ಸಿಕ್ಕಿದ್ರೆ ನಿಜಕ್ಕೂ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ ಎಲ್ಲದಕ್ಕಿಂತ ಕೆಟ್ಟದು ಹಸಿವು ಅನ್ನೋದು. ಸೊ ಮಕ್ಕಳು ಮರಿ ಎಲ್ಲ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅಂತಂದರೆ ಆ ಕುಟುಂಬ ನಿಜಕ್ಕೂ ಬಹಳ ಖುಷಿಯಾಗಿರುತ್ತೆ. ಸೊ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದು ಕುಟುಂಬಕ್ಕೂ ಈ ರೀತಿಯಾಗಿ ಹಸಿವು ನಿವಾರಣೆ ಮಾಡಬೇಕು ಅಂತಲೇ ಆಲ್ರೆಡಿ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇರೋದು, ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಷ್ಟೇ. ಸೊ ಇಲ್ಲಿ ರಾಜ್ಯ ಸರ್ಕಾರದ ಪರವಾಗಲಿ ಕೇಂದ್ರ ಸರ್ಕಾರದ ವಿರೋಧವಾಗಲಿ ಅಥವಾ ಕೇಂದ್ರ ಸರ್ಕಾರದ ಪರವಾಗಿ ರಾಜ್ಯ ಸರ್ಕಾರದ ವಿರೋಧವಾಗಿ ಯಾರೂ ಕಮೆಂಟ್ ಮಾಡೋಂಗಿಲ್ಲ. ಯಾಕಂದರೆ ಈಗ ಜನರಿಗೆ ತಲುಪ್ತಾ ಇರುವಂತಹ ಹತ್ತು ಕೆ ಜಿಯಲ್ಲಿ ಐದು ಕೆ ಜಿ ಕೇಂದ್ರ ಸರ್ಕಾರನೂ ಕೊಡ್ತಾ ಇದೆ, ಐದು ಕೆ ಜಿ ರಾಜ್ಯ ಸರ್ಕಾರನೂ ಕೊಡ್ತಾ ಇದೆ. ಸೊ ಯಾರ ಯೋಜನೆ ಬಗ್ಗೆನೂ ಸಹ ಯಾರು ಈಗ ನೆಗೆಟಿವ್ ಕಮೆಂಟ್ ಈ ವಿಡಿಯೋ ಕೆಳಗಡೆ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ಮುಂದಿನ ತಿಂಗಳಿಂದ ನಿಮಗೆ ಹಣ ಬರೋದಿಲ್ಲ, ಅಕ್ಕಿನೇ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ತಗೋತಾ ಇದ್ದಾರೆ, ಅಂದರೆ ಕಂಟಿನ್ಯೂಸ್ ಆಗಿ ತಗೋತಾ ಇಲ್ಲ, ಯಾವಾಗ ಯಾವಾಗ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಡೀಟೇಲ್ಸನ್ನು ಹೇಳ್ತೀನಿ. ಅದರ ಜೊತೆಗೆ ration card ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಆದೇಶ ಒಂದು ಹೊರಡಿಸಿದ್ದಾರೆ. ಅದನ್ನು ಕೂಡ ಸಂಜೆ ಇವತ್ತು ಸಂಜೆ ಏಳು ಗಂಟೆ ವಿಡಿಯೋದಲ್ಲಿ ಬರುತ್ತೆ, ತಪ್ಪದೆ ನೋಡಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.